Oh, it working. Oh, open ಆಯ್ತು. ಆವಾಜ್ ಮಾಡ್ಲಾರ್ದ ಈ ಡೋರ್ ಅನ್ನು ಓಪನ್ ಮಾಡಬೇಕು. ಓ, ಬಂದ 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 ಬಂದ. ಓ, ಹಾ, ಓಪನ್ ಆಗ್ಬಿಡ್ದ, ಯಾರು ಬರಲಿಲ್ಲ. ಓಕೆ, ಇಲ್ಲಿ ಒಂದು ಚಾವಿ ಸಿಕ್ತು, ಚಾವಿ ಸಿಕ್ತು. ಮತ್ತೆ ಓಪನ್ ಮಾಡ್ತಾ ಮಾಡ್ತಾ ನಾವು ಚಾವಿನ ಕ್ಯಾಚ್ ಮಾಡ್ಕೊಂಡು ಕ್ಯಾಚ್ ಮಾಡಿ ಇದನ್ನ ಹೆಂಗಿತ್ತು ಹಂಗೆ ಮುಚ್ಚೋಡೋಣ. ಯಾಕಂದ್ರೆ ಅವ ಬಂದ್ರೆ ನನ್ನ ಕಡಿತನ ಬಡಿತನ ಹಡಿತನ ಗೊತ್ತಿಲ್ಲ. ಬಟ್ ನಾನಾದ್ರೂ ನನ್ನ ಕೆಲಸ ಏನ್ ಮಾಡ್ತದೆ, ನನ್ನೊಂದು ಗುರಿ ಇದೆ, ಇಲ್ಲಿಂದ ತಪ್ಪಿಸ್ಕೊಂಡು ಹೋಗೋದು, ಅದು ಒಂದೇ ಮಾಡೋಣ. ಓಕೆ, ಈ ಕೀನ ಸಿಕ್ತು. ಈ ಕೀನ ನಾನು ಎಲ್ಲಿಂದ ಮೇಂಟೈನ್ ಮಾಡ್ಬೇಕು ಅನ್ನೋ ಗೊತ್ತಾಗ್ತಾರೆ. ಇದನ್ನು ಪ್ಲೇ ಮಾಡಿದ್ರೆ this. Okay, ಇದು ಜಾಮ್ ಆಗಿದೆ. ಜಾಮ್ ಆಗಕ್ಕೆ ಒಂದು ಏನ ಗ್ರೀಸ್ ಗ್ರೀಸ್ ತರಿಸ್ ತಂದ್ರೆ ಇದನ್ನ ನಾನು ಓಪನ್ ಮಾಡ್ಬೋದು. ಬಟ್ ಇದು ಲಾಕರ್ ಇದೆ, ಲಾಕರ್ ಅನ್ನು ನಾನು ಓಪನ್ ಮಾಡ್ಬೋದು. ಇಲ್ಲಿಂದ ನನ್ನ ಪಚವ ಇದೆ. Bye bye. No no no.